ನಮಗೆಲ್ಲ ತಿಳಿದಿರೋ ಪ್ರಕಾರ ಏನು ವಾರದ ಹಿಂದೆ ಚೇಲೂರು ರೋಡಲ್ಲಿ ಫುಟ್ಪಾತ್ ತೆರವು ಕಾರಚರಣೆ ಮಾಡ್ತೀನಿ ಅಂತ ಹೇಳ್ತಾ ನಮ್ಮ ಗೌರ್ನಿತ ಕಮಿಷನರ್ ಆದ ಚಲಪತಿ ಸಾಹೇಬರು ಹೇಳಿದರು ಅದಾದ ನಂತರ ಆಟೋ ಅನೌನ್ಸ್ಮೆಂಟ್ ಕೂಡ ಮಾಡಿದ್ರು ಆಟೋ ಅನೌನ್ಸ್ಮೆಂಟ್ ಆದಮೇಲೆ ನಾನು ಮತ್ತು ನಮ್ಮ ಕಮಿಷನರ್ ಆದ ಚಲಪತಿ ಸಾಹೇಬರು ಇಬ್ಬರೂ ಸೇರಿ ಅಲ್ಲಿರುವಂಥ ಓನರ್ಸ್ಗೆ ಕನ್ವಿನ್ಸ್ ಮಾಡಿದ್ವಿ ಮತ್ತು ಸ್ವತಃ ನಮ್ಮ ಕಮಿಷನರ್ ಆದ ಚಲಪತಿ ಸಾಹೇಬರು ನಮ್ಮ ಅಧಿಕಾರಿಗಳು ಕಳಿಸಿ ಮಾರ್ಕ್ ಮಾಡಿಕೊಡ್ತೀನಿ ಹಲವರ್ಗೆ ತೆಗ್ದಿಡಿ ನೀವು ತೆಗ್ದೇ ಇದೆ ನಾವು ತೆಗಿಬೇಕಾಗಿರುತ್ತೆ ಅಂತ ಹೇಳ್ತಾ ಹೋದ್ರು ಅದಾದಮೇಲೆ ಸುಮಾರು ಜನರು ನಾವೆಲ್ಲ ಅಭಿವೃದ್ಧಿ ಪರವಾಗಿರಬೇಕಂತ ಎಲ್ಲ ಅಂಗಡಿ ಮಾಲೀಕರು ಅಲ್ಲಿದ್ದಂಥ ಶೀಟ್ಸ್ ಎಲ್ಲ ತೆರವುಗೊಳಿಸಿದ್ರು ಮೇಲೆ ಏನು ಅಧಿಕಾರಿಗಳು ಮಾರ್ಕ್ ಮಾಡ್ತ ಮಾಡ್ತಾರೆ ಅಂತ ಹೇಳಿದ್ರು ಯಾರು ಮಾರ್ಕ್ ಮಾಡೋಕ್ಕೆ ಎರಡು ದಿವಸ ಆದ್ರೂ ಬಂದಿಲ್ಲ ಅದಾದ ಮೇಲೆ ಸುಮಾರು ಮಾಲೀಕರು ನಮಗೆ ಫೋನ್ ಕರೆ ಮಾಡಿ ಕೇಳಿದ್ರು ಏನಣ್ಣ ಮಾರ್ಕ್ ಮಾಡ್ತೀನಿ ಅಂತ ಹೇಳಿದ್ರು ಈಗವರೆಗೂ ಮಾರ್ಕ್ ಮಾಡಿಲ್ಲ ನಾವು ಎಲ್ವರ್ಗು ಏನು ಮಾಡಬೇಕು ಅಂತ ಹೇಳಿದ್ರು ಅದಾದ ಮೇಲೆ ಇದ್ದಿದ್ದಂಗೆ ನೆಕ್ಸ್ಟ್ ದಿನವೇ ಈ ಥರ ಬೆಳಗ್ಗೆ ಆರು ಗಂಟೆಯಿಂದ ತೆರು ಕಾರ್ಯಾಚರಣೆ ಮಾಡ್ತೀವಿ ಅಂತ ನ್ಯೂಸಲ್ಲಿ ಬಂತು ಮೇಲೆ ತೆರು ಕಾರ್ಯಾಚರಣೆ ಆಯಿತು ಅವ್ರು ಮಾಡ್ಕೊಂಡು ಹೋಗ್ತಾಯಿದ್ರು ಆ ಚೇಲೂ ರೋಡಲ್ಲಿರುವಂಥ ಮಾಲೀಕರು ಪದೇ ಪದೇ ಮತ್ತೆ ಕೇಳಿದ್ರೆ ಏನು ಮಾರ್ಕ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಸರ್ ನೀವು ಕಮಿಷನರ್ ಬಂದು ಮಾರ್ಕೆ ಮಾಡಿಲ್ಲಲ್ಲ ಅಂತ ನೋಡ್ರಪ್ಪ ಅವ್ರು ಹೇಳಿದರು ಅದು ಯಾಕೆ ಕಾರಣಕ್ಕೆ ಮತ್ತೆ ಮಾಡಿಲ್ಲ ನನಗೆ ಗೊತ್ತಿಲ್ಲ ಅವ್ರು ಬರ್ತಾರೆ ಹೇಳಿರೋ ಪ್ರಕಾರ ಮಾಡ್ಕೊಂಡು ಹೋಗ್ತಾರೆ ನೀವೇನು ಟೆನ್ಷನ್ ತಗೋಬೇಡ್ರಿ ನೀವೆಲ್ಲ ಕಂಪ್ಲೀಟ್ ಶೀಟ್ಸ್ ಎಲ್ಲ ತೆಗಿತಿದ್ದೀರಲ್ಲ ಒಳ್ಳೆ ಕೆಲಸ ಮಾಡಿದ್ದೀರಾ ಅಭಿವೃದ್ಧಿ ಆಗುವಾಗ ನಾವೆಲ್ಲ ಅವ್ರ ಜೊತೆಯಲ್ಲಿ ಇರೋಣ ಅಂತ ನಾನು ಹೇಳಿದೆ ಚೇಳೂರು ರೋಡ್ಡಲ್ಲಿ ಎಮ್ ಆರ್ ಪೈಪ್ಸ್ ಆ್ಯಂಡ್ ಇಂಡಸ್ಟ್ರೀಸ್ ಮಾಲೀಕರಾದ ಅಫ್ರೋಸ್ ಪಾಷಾ ಅವ್ರದ್ದು ಅಂಗಡಿ ಇದೆ ಈ ಏನು ಈರುಳ್ಳಿ ಬಜಾರ್ ಇದೆ ಅದರ ಆಪೋಸಿಟ್ ಇದೆ ಎಚ್ ಎಂ ಎಸ್ ಸ್ವೀಂಗ್ ಶಾಪ್ ಮುಂದೆ ಪಾಪ ಅವ್ರ ಬಿಲ್ಡಿಂಗು ಏನು ಈ ಫುಟ್ಪಾತ್ ಆ ಫುಟ್ಪಾತ್ ಬಿಟ್ಟು ಹಿಂದೆ ಇರುವಂತಹದ್ದು ತಾವು ಮಾಧ್ಯಮ ನೋಡಿದ್ವಿ ಮೊನ್ನೆ ಆದ್ರೂ ಏಕಾಏಕಿ ಬಂದು ಜೆ ಇಂದ ಅದು ಒಡೆದು ಬಿಟ್ಟಿದ್ದಾರೆ ಆ ವಾಡೆಯನ್ನು ಆ ಮಾಲೀಕರು ಹೇಳ್ತಾ ಇದ್ದಾರಂತೆ ಸರ್ ನಮ್ಮಂಥ ಡಾಕ್ಯುಮೆಂಟ್ಸ್ ಇದೆ ಡಾಕ್ಯುಮೆಂಟ್ಸ್ ನೋಡಿ ತಾವು ಹೇಳಿದ ಪ್ರಕಾರ ನಮ್ಮ ಬಿಲ್ಡಿಂಗ್ ಇನ್ನೂ ಹಿಂದೆ ಇದೆ ನಮ್ಮ ಜಾಗ ಇನ್ನೂ ಮುಂದೆ ಇದೆ ಡಾಕ್ಯುಮೆಂಟ್ಸ್ ಪ್ರಕಾರ ಯಾಕೆ ಹೊಡಿತಾ ಇದ್ದೀರ ಅಂತ ಹೇಳಿದ್ರೆ ಅವರೇನೋ ಒಂದು ಮಾತು ಹೇಳಿದ್ದಾರೆ ಅದು ಸ್ಪಷ್ಟವಾಗಿ ಮಾಲೀಕರೇ ಹೇಳ್ತಾರೆ ಏನು ಹೇಳಿದ್ರು ಅವರು ಅಂತ ಆ ಮಾತು ಹೇಳಿಬಿಟ್ಟು ಏಕಾಏಕಿ ಒಡಿಸಿದ್ರು ಅಂತ ಮಾಲೀಕರು ವಾದ ಕಣ್ಣಲ್ಲಿ ನೀರು ಹಾಕ್ಕೊಂಡ್ರು ಅಫ್ರೋಜ್ ಪಾಷಾ ಅವರು ಕಣ್ಣಲ್ಲಿ ನೀರು ಹಾಕ್ಕೊಂಡ್ರು ನಾವು ಸ್ವತಃ ಹೋಗಿ ನೋಡಿದ್ವಿ ನಮ್ಮ ಮುನ್ಸಿಪಾಲಲ್ಲಿರುವಂಥ ಬಾಬು ಸರ್ ಅವರು ಬಂದರು ಅವ್ರಿಗೂ ತೋರಿಸ್ದೆ ಏನು ಸರ್ ಸುಮಾರು ಎರಡು ಮೂರು ಅಡಿ ದೂರ ಇದೆ ಫುಟ್ಪಾತಿಂದ ವಡೆ ಹೊಡೆಯೋ ಅಂಥದ್ದು ಅವಶ್ಯಕತೆ ಇರಲಿಲ್ಲ ಆದರೂ ಹೊಡ್ಬಿಟ್ಟಿದ್ದೀರಲ್ಲ ಅಂತ ಎಲ್ಲೋ ಒಂದು ಕಡೆ ನಮ್ಗೆ ದುಃಖ ಆಯಿತು ಆ ಮಾಲೀಕರ ಕಣ್ಣಲ್ಲಿ ನೀರು ಹಾಕುವಾಗ ಬೇಸರನೋ ಆಯಿತು ಇವತ್ತೇನೋ ಅವರು ಮಾಲೀಕರಿಗೆ ಮಾತಾಡಿ ನಾವೇನೋ ಕನ್ವಿನ್ಸ್ ಮಾಡ್ತೀನಿ ಅಂತ ಕೆಲವರು ಮುಖಂಡರು ಎಲ್ಲ ಹೇಳಿದಾರಂತೆ ಅದು ನನಗೆ ತಿಳಿದಿರೋ ವಿಚಾರ ಅವರು ಇಮಿಡಿಯೇಟು ಸಚಿವರ ಗಮನಕ್ಕೂ ತಂದಿದ್ದಾರೆ ಈ ರೀತಿ ಆಗಿದೆ ಅಂತ ಅಫ್ರೋಸ್ ಪಾಷಾ ಮಾಲೀಕರು ಅವ್ರ ಗಮನಕ್ಕೂ ತಂದಿದ್ದಾರೆ ಅವ್ರು ಹೇಳಿರೋ ಪ್ರಕಾರ ಅಫ್ಕೋರ್ಸ್ ಪಾಶಾ ಮೊನ್ನೆ ಯಾರಿಗೂ ಕರೆದಿದ್ರಲ್ಲ ಅವ್ನು ಕರಿಯಪ್ಪ ಅಂತ ಹೇಳಿದರು ಕಮಿಷನರು ಅಂತ ಹೇಳಿದರು ಅಂತೆ ಈಗ ಯಾರು ಕರೆದಿದ್ರು ಯಾರು ಹೇಳಿದ್ರು ಅದಂತೂ ಗೊತ್ತಿಲ್ಲ ಆದರೆ ಒಂದು ಮಾತನ್ನು ಸ್ಪಷ್ಟಪಡಿಸ್ತೇನೆ ನಾನು ಆ ವಾರ್ಡಿನ ಕೌನ್ಸಿಲರ್ ಆಗಿರೋದರಿಂದ ನನ್ನ ಜವಾಬ್ದಾರಿ ಇತ್ತು ನಾನು ಹೋಗಿದ್ದೆ ಇನ್ನು ಮುಂದೆ ಏನು ಎಂ ಜಿ ರೋಡ್ ಅಂತ ಹೇಳ್ತಾ ಇದ್ದಾರೆ ಅಲ್ಲಿರುವಂಥ ಹದಿಮೂರನೇ ವಾರ್ಡ್ ಕೌನ್ಸ್ಲರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಷ್ಟು ವಾರ್ಡ್ ಕೌನ್ಸ್ಲರ್ಸ್ಗೂ ಸಹಕಾರ ತಗೊಂಡು ಜನರು ವಿಶ್ವಾಸಕ್ಕೆ ತಗೊಂಡು ಮಾತಾಡಿ ಮಾಡಿ ಅಂತ ಮೊನ್ನೆನೂ ಹೇಳಿದ್ದು ಈಗಲೂ ಹೇಳ್ತೀನಿ ನಾನು ಫುಟ್ಪಾತ್ ಎನ್ಕ್ರೋಚ್ಮೆಂಟ್ಗೆ ಯಾರು ಅದಕ್ಕೆ ವಿರೋಧ ಮಾಡಲ್ಲ ಎಲ್ಲ ಏನೇನು ಎನ್ಕ್ರೋಚ್ಮೆಂಟ್ ಆಗಿ ತೆಗೀರಿ ನಾವೆಲ್ಲ ಅಭಿವೃದ್ಧಿ ಪರವಾಗಿ ಇದ್ದೀವಿ ಅಂತ ನಾನು ಹೇಳ್ತಾ ಇದ್ದೀನಿ ನಮ್ಮ ನಡೆ ಅಭಿವೃದ್ಧಿ ಕಡೆ ಅಂತ ನಾನು ಹೇಳ್ತಾ ಇದ್ದೀನಿ ಈಗಲೂ ಹೇಳ್ತೀನಿ ನಾನು ಹೇಳ್ತೀನಿ ಆದರೆ ಆ ಘಟನೆ ಯಾಕಾಗಿದೆ ಅಂತ ಗೊತ್ತಿಲ್ಲ ತಮಗೆಲ್ಲ ತಿಳಿದಿರೋ ಪ್ರಕಾರ ಏನು ಇವತ್ತು ಚೇಲೂರು ರೋಡ್ ಆಗಿರ್ಬೋದು ಅಥವಾ ಎಮ್ ಜಿ ರೋಡ್ ಆಗಿರ್ಬೋದು ಚೇಲೂರು ರೋಡ್ ಆಗಿ ಸುಮಾರು ವರ್ಷಗಳ ಹಿಂದೆ ಆ ಪಿ ಡಬ್ಲ್ಯೂ ಡಿ ರೋಡ್ ಆಗಿದೆ ನಮ್ಮ ಮುನ್ಸಿಪಾಲ್ಟಿ ಜವಾಬ್ದಾರಿ ಏನಂದರೆ ಮೀಡಿಯನ್ ಸೆಂಟ್ರಲ್ ಮೀಡಿಯನ್ ಅದು ಕ್ಲೀನ್ ಮಾಡೋವಂಥದ್ದು ಮೇಂಟೆನೆನ್ಸ್ ಮಾಡುವಂಥದ್ದು ಲೈಟ್ಗಳು ಹೋಗಿದರೆ ಲೋ ಲೈಟ್ಗಳು ಹಾಕುವಂಥದ್ದು ಫುಟ್ಪಾತ್ ಮೇಲೆ ಏನೋ ಎಂಕ್ರೋಚ್ಮೆಂಟ್ಸ್ ಇದ್ರೆ ತೆಗೆಯುವಂಥದ್ದು ಕಸ ಏನಾನ ಇದ್ರೆ ಕ್ಲೀನ್ ಮಾಡೋವಂಥದ್ದು ಮುನ್ಸಿಪಾಲ್ಟಿ ಜವಾಬ್ದಾರಿ ಆದರೆ ಯಾವುದೇ ಕಾರಣಕ್ಕೂ ಬಿಲ್ಡಿಂಗ್ಗಳನ್ನು ಡೆಮಾಲಿಶ್ ಮಾಡೋವ ಸಿವಿಲ್ ಸ್ಟ್ರಕ್ಚರ್ ಅನ್ನು ಡಿಸ್ಟರ್ಬ್ ಮಾಡೋವಂಥದ್ದು ಹಕ್ಕೇ ಇಲ್ಲ ಕಮಿಷನರ್ ಅವ್ರಿಗೆ ಯಾಕಂದ್ರೆ ಅದು ಪ್ರೈವೇಟ್ ಪ್ರಾಪರ್ಟಿ ಆಗಿರತ್ತೆ ಈ ರೋಡು ಬೈ ಚಾನ್ಸ್ ಏನನ್ನ ಮುನ್ಸಿಪಾಲ್ಟಿಗೆ ಮತ್ತೆ ಹ್ಯಾಂಡ್ ಓವರ್ ಮಾಡಿದಾರ ಪಿ ಡಬ್ಲ್ಯೂ ಡಿ ಅವರು ಮಾಧ್ಯಮ ಮಿತ್ರರು ಕೇಳಬೇಕು ನೀವು ಪ್ರಶ್ನೆಗಳು ಏನು ಈ ಚೇಲು ರೋಡ್ ಬಂದು ಆ ಆಸ್ತಿ ಏನ್ ಚೇಲು ರೋಡ್ ಏನಿದೆ ರೋಡ್ ಎಲ್ಲ ಪಿ ಡಬ್ಲ್ಯೂ ಡಿ ಅವ್ರದ್ದು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳೇ ಇಲ್ಲ ಏನಾದರ ಅರ್ಥ ಪಿ ಡಬ್ಲ್ಯೂ ಡಿಗೇ ಸೇರಿದ್ಯೋ ಅಥವಾ ಮುನ್ಸಿಪಾಲ್ಟಿಗೆ ರೋಡ್ ಮತ್ತೆ ಹ್ಯಾಂಡ್ ಓವರ್ ಆಗಿದ್ಯೋ ಮಾಧ್ಯಮ ಮಿತ್ರರು ಕೇಳಬೇಕು ಅಫಿಷಿಯಲ್ಸ್ಗೆ ಎ ಡಬ್ಲ್ಯೂ ಪಿ ಡಬ್ಲ್ಯೂ ಡಿ ಅವ್ರಿಗೆ ಈಗೆ ಜೆ ಇ ಅವ್ರಿಗೆಲ್ಲ ಕೇಳಿ ನೀವು ಮತ್ತೆ ನಮ್ಮ ಕಮಿಷನರ್ ಅವ್ರಿಗೂ ಕೇಳಿ ಏನ ಪಿ ಡಬ್ಲ್ಯೂ ಡಿ ರೋಡೇ ಇದೆಯಾ ಅಥವಾ ಮುನ್ಸಿಪಾಲ್ಟಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದಾರಾ ಅಂತ ಎಲ್ಲಿದ್ದಾರೆ ಅಫಿಷಿಯಲ್ಸ್ ಪಿ ಡಬ್ಲ್ಯೂ ಡಿ ಅಫಿಷಿಯಲ್ಸ್ ಎಲ್ಲಿದ್ದಾರೆ ಮೌನವಾಗಿ ಹಾಕಿದ್ದಾರೆ ಯಾರು ಬರಬಾರ್ದು ಅಂತ ಒತ್ತಡ ಹಾಕಿದ್ದಾರೆ ಒಮ್ಮೆಲೆ ಅದೇ ಮಾದರಿಯಾಗಿ ಏನು ಎಂ ಜಿ ರೋಡು ಏನು ಬರ್ತಾರಂತೆ ಎಂ ಜಿ ರೋಡ್ಗೆ ಸೋಮವಾರನ ಮಂಗಳವಾರ ಯಾವಾಗ ಬರ್ತಾರೆ ಅಂತ ಹೇಳಿದ್ದಾರೆ ಫುಟ್ಪಾತ್ ತಿರುವು ಚಿಕ್ಕ ಮಾಡಕ್ಕೆ ಯು ಆರ್ ಮೋಸ್ಟ್ ವೆಲ್ಕಮ್ ನಾವು ನಿಮ್ಮ ಪರವಾಗಿ ಇದ್ದೀವಿ ನಾವು ಅದಕ್ಕೆ ಅಡ್ಡಪಡಿಸೋರಲ್ಲ ಫುಟ್ಪಾತ್ ಮೇಲೆ ಯಾರೇ ಎನ್ಕ್ರೋಶ್ಮೆಂಟ್ ಮಾಡಲಿ ಅದು ತೆಗೆಯುವಂಥ ಜವಾಬ್ದಾರಿ ಪ್ರತಿಯೊಬ್ಬರಿತದೆ ಅದೇ ರೀತಿಯಾಗಿ ಎಂ ಜಿ ರೋಡ್ ಬಂದು ನ್ಯಾಷನಲ್ ಹೈವೇಸ್ ಸೇರೋ ಹ್ಯಾಂಡ್ ಓವರ್ ಆಗಿದೆ ಎಂ ಜಿ ರೋಡು ಅಲ್ಲೂ ಸಹ ನ್ಯಾಷನಲ್ ಹೈವೇಸ್ ಅಧಿಕಾರಿಗಳು ಪ್ರೆಸಿಡೆಂಟ್ ಇರಬೇಕು ಡೆಮಾಲಿಶ್ ಮಾಡುವಂಥ ಅಲ್ಲಿಗೆ ಸಿವಿಲ್ ಸ್ಟ್ರಕ್ಚರ್ ಡಿಸ್ಟರ್ಬ್ ಮಾಡುವಂಥ ಅಧಿಕಾರ ನಮ್ಮ ಕಮಿಷನರ್ ಅವ್ರಿಗಿಲ್ಲ ಮುನ್ಸಿಪಾಲ್ಟಿಗಿಲ್ಲ ನಮ್ಮ ಕಮಿಷನರ್ಗು ಏನು ಜವಾಬ್ದಾರಿ ಅಂದರೆ ಬರೀ ಲೈಟ್ಗಳು ಎಂ ಜಿ ರೋಡ್ ಮೀಡಿಯಮ್ ಲೈಟ್ಗಳು ರಸ್ತೆಗಳು ಕ್ಲೀನ್ ಮಾಡುವಂಥದ್ದು ಫುಟ್ಪಾತ್ ಏನಾರ ಎಂಕ್ರೋಶ್ಮೆಂಟ್ ಆಗಿ ತೆಗೆಯುವಂಥದ್ದು ಕಸ ಏನಾದರೂ ಕ್ಲೀನ್ ಮಾಡೋವಂಥದ್ದು ಅಷ್ಟೇ ಇರೋ ಜವಾಬ್ದಾರಿ ನಾಳೆ ಬಿಲ್ಡಿಂಗ್ಸ್ ಏನಾನ ಡಿಮಾಲಿಶ್ ಏನಾರು ಮಾಡಬೇಕಾದ್ರೆ ನ್ಯಾಷನಲ್ ಹೈವೇಸ್ ಅವರು ನಮಗೆ ನೋಟಿಸ್ ಕೊಡಬೇಕು ತದನಂತರ ಪರಿಹಾರ ಅಕಸ್ಮಾತ್ ಲ್ಯಾಂಡ್ ಅಕ್ವಿಸೇಷನ್ ಆದರೆ ಪರಿಹಾರ ಕೊಡುವಂಥದ್ದು ಮುನ್ಸಿಪಾಲಿಟಿ ಅಲ್ಲ ನ್ಯಾಷನಲ್ ಹೈವೇಸ್ ಅವರು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಯಾರಿಗೂ ಅಧಿಕಾರ ಇಲ್ಲ ಮುನ್ಸಿಪಾಲ್ಟಿಗೆ ಅಧಿಕಾರ ಇರೋದು ಇಷ್ಟೇ ಅದು ನಮ್ಮ ಪ್ರೈವೇಟ್ ಪ್ರಾಪರ್ಟೀಸು ಖಾತೆ ಮುನ್ಸಿಪಾಲ್ಟಿಯಲ್ಲಿರತ್ತೆ ಖಾತೆ ಅಂದರೆ ಏನಂದರೆ ಒಂದು ಪಿ ಐ ಡಿ ನಂಬರ್ ಪ್ರಾಪರ್ಟಿ ಐ ಡಿ ನಂಬರ್ ಒಂದು ಮಗು ಹುಟ್ಟ ತಕ್ಷಣನೇ ಒಂದು ಹೆಸರಿಕ್ತೀವಿ ಅದಕ್ಕೆ ಆ ರೀತಿ ಒಂದು ಪಿ ಡಿ ನಂಬರ್ ಐ ಡಿ ನಂಬರ್ ಅದಕ್ಕೆ ಏನಕ್ಕೆ ಕಲೆಕ್ಟ್ ಮಾಡೋಕ್ಕೆ ಆ ಟ್ಯಾಕ್ಸು ಏನಿದೆ ನಮ್ಮ ಮುನ್ಸಿಪಾಲ್ಟಿ ಬಂದು ಅದರಿಂದ ಅಭಿವೃದ್ಧಿ ಆಗುವಂಥ ಕೆಲಸಗಳೆಲ್ಲ ಮಾಡಲಿ ಅಂತ ಮುನ್ಸಿಪಾಲ್ಟಿ ರೋಡ್ಸ್ ಬೇರೆ ಅದು ಇದು ಪ್ಯೂರ್ಲಿ ಏನು ಚೇಲು ರೋಡ್ ಇದೆ ಪಿ ಡಬ್ಲ್ಯೂ ಡಿ ರೋಡ್ ಆಗಿದೆ ಏನು ಎಮ್ ಜಿ ರೋಡ್ ಇದೆ ನ್ಯಾಷನಲ್ ಹೈವೇ ಸೇರುವಂತ ರೋಡು ಡೆಮಾಲಿಶ್ ಮಾಡುವಂತಹ ಅಧಿಕಾರ ಯಾರಿಗಿರೋದು ನ್ಯಾಷನಲ್ ಹೈವೇಸ್ಗೆ ಎನ್ ಜಿ ಇರೋದು ಇಲ್ಲಿ ಪಿ ಡಬ್ಲ್ಯೂ ಅವ್ರಿಗೆ ಇರೋದು ನೋಟಿಸ್ ಕೊಡಬೇಕು ಅವರು ಡೆಮಾಲಿಷ್ ಮಾಡೋವಂಥದ್ದಕ್ಕೆ ಪರಿಹಾರ ಲ್ಯಾಂಡ್ ಆಗ್ರಿಸೇಷನ್ ಆದಮೇಲೆ ಅಕಸ್ಮಾತ್ ಮಾಡಿಕೊಂಡ್ರೆ ಅಂಥ ಪರಿಹಾರ ಕೊಡುವಂಥದ್ದು ಅವರು ಅದೇ ಪ್ರಕಾರ ಏನು ನಾವೆಲ್ಲ ಅಭಿವೃದ್ಧಿ ಪರವಾಗಿದ್ದೀವಿ ಜನರು ಪರವಾಗಿ ಇದ್ದೀವಿ ಅಂತ ನಾವು ಹೇಳುವಾಗ ಇವತ್ತು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ ಆ ದೇವಸ್ಥಾನ ಆಸ್ತಿ ಏನು ಅಂಗಡಿಗಳಿದೆ ಆ ಅಂಗಡಿಗಳು ನೋಡ್ಬೋದು ನೀವು ಬಹಳ ಹಿಂದಕ್ಕಿದೆ ಆ ಅಂಗಡಿಗಳೆಲ್ಲ ಬಹಳ ಹಿಂದಕ್ಕಿದೆ ಆ ಶಟರ್ಸ್ ವರ್ಗು ಅಲ್ಲಿ ತೆಗ್ದಿದ್ದೀವಿ ನಮ್ಮ ಮುನ್ಸಿಪಾಲ್ಟಿ ಕಾಂಪೌಂಡು ನಮ್ಮ ಮುನ್ಸಿಪಾಲ್ಟಿ ಕಾಂಪೌಂಡು ಮುಂದಕ್ಕಿದೆ ರೋಡು ಕೂಡ ಕಡಿಮೆ ಇದೆ ಮುನ್ಸಿಪಾಲ್ಟಿ ಮುಂದೆ ಕಾಂಪೌಂಡ್ ಮುಂದೆ ಇರುವಂಥದ್ದು ಕಡಿಮೆ ಇದೆ ನಾವು ಜನರು ಕೆಲಸ ಮಾಡುವಾಗ ಒಬ್ಬರಿಗೆ ನಾವು ಮಾದರಿ ಆಗಬೇಕು ನಾನು ನಮ್ಮ ಮಿನಿಸ್ಟರ್ ಸಾಹೇಬ್ರ ಹತ್ರ ನಾನು ವಿನಂತಿ ಮಾಡ್ಕೊಳ್ತೀನಿ ಮೊದಲನೇದಾಗಿ ನಮ್ಮ ಮುನ್ಸಿಪಾಲ್ಟಿ ಕಾಂಪೌಂಡನ್ನು ಹತ್ತಡಿವರೆಗೂ ತೆಗೆದ್ರೆ ಬಹಳ ಅನುಕೂಲ ಆಗತ್ತೆ ರೋಡು ಅಗಲ ಆಗತ್ತೆ ಫುಟ್ಪಾತ್ ಹಿಂದೆ ಹೋಗತ್ತೆ ಅಲ್ಲಿರುವಂಥ ಮೋಸ್ಟ್ಲಿ ದೇವಸ್ಥಾನವೂ ಇದೆ ಆ ದೇವಸ್ಥಾನ ವೆಸ್ಟ್ ಫೇಸ್ ಇದೆ ಅದು ಈಸ್ಟ್ ಫೇಸ್ ಮಾಡಿಕೊಂಡು ನಮ್ಮ ಆಫೀಸಲ್ಲಿ ಇಟ್ಕೋಬೋದು ಅದು ಇದರ ಹಿಂದೆ ಒಬ್ಬ ಕಮಿಷನರ್ ಉಮಾಶಂಕರ್ ಅವರಿದ್ದರು ಅವರು ಒಂದು ಮಾತು ಹೇಳಿದರು ಆ ಸಮಯದಲ್ಲಿ ಸರ್ ವಾಸ್ತುಗೆ ಆ ರೋಡಲ್ಲಿ ಇರಬಾರ್ದು ಆ ವೆಸ್ಟ್ ಸೈಡ್ ಇರಬಾರ್ದು ಈಸ್ಟ್ ಸೈಡ್ ಇರಬೇಕಂತ ಬಹುಶಃ ಆ ದಿನ ಇವತ್ತು ಆ ಕಾಲ ಬಂದಿದೆ ಏನಿದು ನಮ್ಮ ಕಾಂಪೌಂಡ್ ಇದೆ ಆ ಕಾಂಪೌಂಡ್ ಹತ್ತಡಿನೋ ಹನ್ನೆರಡು ಅಡಿನೋ ತೆಗೆದರೆ ರೋಡು ಅಗಲ ಆಗತ್ತೆ ಅದೇ ರೀತಿಯಾಗಿ ನಿಮಗೆಲ್ಲ ತಿಳಿದಿರೋ ಪ್ರಕಾರ ಅದರ ಪಕ್ಕದಲ್ಲಿ ಪಾರ್ಕ್ ಇದೆ ಆ ಪಾರ್ಕು ಕೂಡ ತೆಗೆದ್ರೆ ಅದೂ ಆಗಲ ಆಗತ್ತೆ ಅನುಕೂಲ ಆಗತ್ತೆ ರೋಡ್ ಕೂಡ ಏನು ನಾವು ಪಿ ಸಿ ಆರ್ ಕಾಂಪ್ಲೆಕ್ಸ್ ಇಂದ ನೋಡಿದ್ರೆ ಒಂದೇ ಸ್ಟ್ರೈಟ್ ಲೈನ್ ಇರ್ತದೆ ಯಾಕಂದ್ರೆ ಫುಟ್ಪಾತಲ್ಲಿ ಬರುವಾಗ ಪಾರ್ಕ್ ಹತ್ರ ಬಂದು ಮತ್ತೆ ಅವನ್ ಯಾವ ರೈಟ್ ತಗೋಬೇಕು ಅಲ್ಲಿ ಹತ್ತಬೇಕು ಮತ್ತೆ ಲೆಫ್ಟ್ ತಗೋಬೇಕು ರಾಘವೇಂದ್ರ ಸ್ವಾಮಿ ಶಾಪ್ಸ್ ಹತ್ರ ಬಂದು ಅಲ್ಲಿ ಹೋಗಬೇಕು ಅದೇನಿರಲ್ಲ ಸ್ಟ್ರೈಟ್ ಲೈನ್ ಇರ್ತದೆ ನಮ್ದೇ ಸರ್ಕಾರಿ ಸುತ್ತವಲ್ಲ ಸರ್ಕಾರಿ ಸ್ವತ್ತು ಸರ್ಕಾರಕ್ಕೆ ಜನರಿಗೆ ಒಳ್ಳೇದಾಗಬೇಕಂತ ಬಯಸುವಾಗ ನಾವು ಅದು ಡೆಮಾಲಿಷ್ ಮಾಡಿದ್ರೆ ನನ್ನ ಸಲಹೆ ಇದು ನನ್ನ ಸಲಹೆ ಮಾಡಬೇಕಾದ್ರೆ ಮಾಡ್ಬೋದು ಬಿಡ್ಬಿಡಬೇಕಾದ್ರೆ ಬಿಡ್ಬೋದು ಫ್ರೀ ನೋ ಕಾಸ್ಟ್ ಏನು ಫೀಸ್ ಇಲ್ಲ ಸಲಹೆ ಕೊಡ್ತಾ ಅಷ್ಟೇ ತಗೊಂಡ್ರೆ ಅಂತ ನಾನು ಭಾವಿಸ್ತೀನಿ ಅದೇ ರೀತಿಯಾಗಿ ಏನು ನಮ್ಮ ಐ ಬಿ ಇದೆ ಅದನ್ನು ಸ್ವಲ್ಪ ಹಿಂದೆ ಒಂದು ಹತ್ತಡಿ ತೊಗೊಂಡ್ರೆ ಅದ್ರ ಪಕ್ಕದಲ್ಲಿರುವಂಥ ಟಿ ಪಿ ಎಸ್ ಆಫೀಸ್ ಅಂಗಡಿಗಳು ಅದು ಹಿಂದೆ ಇದೆ ಅದು ಸ್ಟ್ರೈಟ್ ಲೈನ್ ಆಗತ್ತೆ ಅದೇ ರೀತಿಯಲ್ಲಿ ನಮ್ಮ ತಾಲೂಕು ಆಫೀಸು ಅದು ಹಿಂದೆ ತಗೊಂಡ್ರೆ ಅದೂ ಸ್ಟ್ರೈಟ್ ಲೈನ್ ಆಗತ್ತೆ ಅದೇ ರೀತಿ ಸ್ವಲ್ಪ ಮುಂದೆ ಹೋದರೆ ಕೋಟ್ ಕಾಂಪೌಂಡ್ ಸ್ವಲ್ಪ ಹಿಂದೆ ತಗೊಂಡ್ರೆ ಆ ಸ್ಟೇಡಿಯಂ ಕಾಂಪ್ಲೆಕ್ಸ್ ಹಿಂದೆ ಹಾಕ್ಕೊಂಡ್ರೆ ಆ ಅಂಗಡಿಗಳು ಆ ಸ್ಟ್ರೈಟ್ ಲೈನ್ ಮತ್ತೆ ಎಲ್ಲವರ್ಗು ಬಿ ಓ ಆಫೀಸ್ವರೆಗೂ ಸ್ಟ್ರೈಟ್ ಲೈನ್ ಆಗುತ್ತೆ ಒಳ್ಳೆ ಶುಚಿತ್ವವಾಗಿ ಕಾಣಿಸ್ತತ್ತೆ ಭಾಳ ಒಳ್ಳೆಯದು ಮೆಸೇಜು ಹೋಗುತ್ತೆ ಅದೇ ರೀತಿಯಾಗಿ ನಿಮಗೆಲ್ಲ ತಿಳಿದಿರೋ ಪ್ರಕಾರ ಸುಮಾರು ಪಬ್ಲಿಕ್ ಫ್ಲೋ ಇರುತ್ತೆ ಏನು ನಮ್ಮ ಸರ್ಕಾರಿ ಕಚೇರಿಗಳು ಮುನ್ಸಿಪಲ್ ಆಫೀಸ್ ಆಗಬೇಕು ತಾಲೂಕು ಆಫೀಸ್ ಆಗ್ಬೋದು ಐ ಬಿ ಆಗ್ಬೋದು ಕೋರ್ಟ್ ಆಗಿರ್ಬೋದು ಎಲ್ಲ ನೀವು ನೋಡ್ಬೋದು ಸುಮಾರು ಜನ ದಿನನಿತ್ಯ ಬಹಳಷ್ಟು ಜನ ಬರ್ತಾರೆ ಸುಮಾರು ಸಮಸ್ಯೆಗಳು ಸಮಸ್ಯೆಗಳ್ ಬರ್ತಾರೆ ಅಲ್ಲಿ ಆ ಆ ಸಮಯದಲ್ಲಿ ಪಾರ್ಕಿಂಗ್ ಮಾಡೋಕ್ಕೆ ಆ ಏನು ವೆಹಿಕಲ್ಸ್ ನಿಲ್ಲಿಸ್ತಾರೆ ಫುಟ್ಪಾತ್ ಮೇಲೆ ಅಲ್ಲಿ ಅದಕ್ಕೆ ಸ್ವಲ್ಪ ಹಿಂದೆ ಹೋದರೆ ನಮ್ಮ ನಾವು ಒಂದು ಮೆಸೇಜ್ ಕೊಟ್ಟಂಗೆ ಇರುತ್ತೆ ಸರ್ಕಾರ ಒಂದು ಮೆಸೇಜ್ ಕೊಟ್ಟಂಗೆ ಇರುತ್ತೆ ನಾವು ಜನರು ಪರವಾಗಿದ್ದೀವಿ ಅಂತ ಹೇಳ್ತಾ ಒಂದು ಮೆಸೇಜ್ ಕೊಡೋಂಗಿರುತ್ತೆ ಜನರಿಗೂ ಅನುಕೂಲ ಆಗತ್ತೆ ಇದು ಸರಿ ಅಷ್ಟೇ ಬೇಕಾದರೂ ಮಾಡ್ಬೋದು ಇಲ್ಲಿ ಬಿಡ್ಬೋದು ಅದರಲ್ಲಿ ಎರಡನೇ ಮಾತಿಲ್ಲ ಇಷ್ಟೆಲ್ಲ ಇದೆ ಮುನ್ಸಿಪಾಲ್ಟಿ ಕಾಂಪೌಂಡ್ ತಂದರೆ ಬಹಳ ಒಳ್ಳೇದಂತ ನಾನು ಭಾವಿಸ್ತೀನಿ ಯಾಕಂದರೆ ನಿಮಗೆಲ್ಲ ಗೊತ್ತಿದೆ ಬಹಳ ಕಡಿಮೆ ಇದೆ ಏನು ಪ್ರೈವೇಟ್ ಪ್ರಾಪರ್ಟಿ ಇದೆ ಅದು ಬಹಳ ಹಿಂದೆ ಇದೆ ರಾಘವೇಂದ್ರ ಸ್ವಾಮಿ ಟೆಂಪಲ್ ಪ್ರಾಪರ್ಟಿ ಏನಿದೆ ಅದು ಹಿಂದೆ ಇದೆ ಇದು ಮುಂದೆ ಇದೆ ಪಾರ್ಕ್ ಮುಂದೆ ಇದೆ ನಮ್ಮ ಪ್ರಾಪರ್ಟಿ ಸರ್ಕಾರಿ ಪ್ರಾಪರ್ಟಿ ಆಗಿರೋದ್ರಿಂದ ಜನರು ಅನುಕೂಲ ಆಗೋಕ್ಕೆ ನಾವು ಹಿಂದೆ ಇಟ್ಕೊಂಡ್ರೆ ಇನ್ನು ಅಗಲನೂ ಆಗತ್ತೆ ಪಾರ್ಕಿಂಗ್ ವ್ಯವಸ್ಥೆನೂ ಸರಿಯಾಗಿ ಆಗತ್ತೆ ಏನು ಎಮ್ ಜಿ ರೋಡ್ ಬರ್ತಾರಂತ ಹೇಳಿದ್ದಾರೆ ದಯವಿಟ್ಟು ಕಳಿ ಕಳಿಯಾಗಿ ನಾನು ವಿನಂತಿಸ್ಕೊಳ್ತೇನೆ ಮಾನ್ಯ ಕಮಿಷನರ್ ಅವರು ನಮ್ಮ ಸ್ನೇಹಿತರು ಹಳೆಯ ಸ್ನೇಹಿತರು ಕೂಡ ಅವರು ಸುಮಾರು ಎಂಟು ಹತ್ತು ವರ್ಷ ಹಿಂದೆ ಹಿಂದ ಸ್ನೇಹಿತರು ನಾನು ಅವರು ಹಿತೇಶಿ ಅವರು ನನಗೆ ಹಿತೇಶಿ ಅವ್ರು ನಾನು ಕೇಳ್ಕೊಳೋದಿಷ್ಟೇ ಜನರು ವಿಶ್ವಾಸವನ್ನು ತಗೊಂಡು ಏನಲ್ಲಿ ಸದಸ್ಯರಾಗಿದ್ದಾರೆ ಅವ್ರಿಗೂ ಇಟ್ಕೊಂಡು ಏನು ನ್ಯಾಷನಲ್ ಹೈವೇಸ್ ಅಧಿಕಾರಿಗಳು ಕರ್ಕೊಂಡು ಬಂದರೆ ಒಳ್ಳೆಯದು ಬಿಲ್ಡಿಂಗ್ಸ್ ಏನನ್ನ ಡೆಮಾಲಿಷ್ ಮಾಡಬೇಕಾದ್ರೆ ನ್ಯಾಷನಲ್ ಹೈವೇಸ್ ಅವರು ನೋಟಿಸ್ ಕೊಡಬೇಕು ನಮಗೆ ಪರಿಹಾರ ಕೊಡಬೇಕು ಆಮೇಲೆ ಬಿಲ್ಡಿಂಗ್ಸ್ ಏನೋ ಡೆಮಾಲಿಷ್ ಮಾಡಬೇಕು ನಮ್ದೇನು ಅಭ್ಯಂತರ ಇಲ್ಲ ಈ ಎಲ್ಲ ಸಮಸ್ಯೆಗಳ ಬಗ್ಗೆ ನಾನು ಭಾಳಷ್ಟು ಇದ್ದೀನಿ ನಾನು ದಯವಿಟ್ಟು ನಮ್ಮ ಮಿನಿಸ್ಟ್ರಾದ ಎಂ ಸಿ ಸುಧಾಕರ್ ರೆಡ್ಡಿ ಸಾಹೇಬ್ರ ಹತ್ರ ಕೇಳ್ಕೊಳ್ತೀನಿ ನಾನೇನು ಈ ಸಲಹೆಗಳು ಕೊಟ್ಟಿದ್ದೀನಿ ಸ್ವಲ್ಪ ತೊಗೊಂಡು ಮಾಡಿದ್ರೆ ವಾಸಿ ಅಂತ ನನ್ನ ಅಭಿಪ್ರಾಯ ಆದರೆ ಡಿಸಿಷನ್ ಮೇಕರ್ ನಮ್ಮ ಹೈಕಮಾಂಡ್ ಸುಧಾಕರ್ ರೆಡ್ಡಿ ಅವರು ಮಾಡಿದ್ರೆ ಮಾಡ್ಬೋದು ಇದ್ರೆ ಬಿಡ್ಬೋದು ನಮ್ಮ ಕರ್ತವ್ಯ ಹೇಳುವಂಥದ್ದು ಅಂತ ಹೇಳ್ತಾ ಮಾತ್ರ ಮುಗಿಸ್ತೀನಿ ಇಲ್ಲ ಅಲ್ಲಿ ಅಂಗಡಿ ಮಾಲೀಕರು ಇದ್ದಾರೆ ಅವ್ರು ಬಿಟ್ಟಿರುವಂಥ ವಿಚಾರ ಅದು ನಮ್ಗೆ ಏನು ಸಂಬಂಧ ಇಲ್ಲ ನಾವು ಅಭಿವೃದ್ಧಿ ಕೆಲಸ ಮಾಡುವಾಗ ಜೊತೆಯಲ್ಲಿದ್ದು ಅಭಿವೃದ್ಧಿ ಕೆಲಸ ಮಾಡುವಂಥದ್ದು ನಮ್ಮ ಜವಾಬ್ದಾರಿ ಹಾಗೇನ ತೊಂದರೆ ಆಗಿದ್ದರೆ ಕೋರ್ಟ್ ಕಚೇರಿಗಳಿಗೆ ಹೋಗುವಂಥದ್ದು ಮಾಡುವಂಥದ್ದು ಅಲ್ಲಿರುವಂಥ ಮಾಲೀಕರ ವಿಚಾರ ಅವರು ಬಿಟ್ಟಿರುವಂಥ ವಿಚಾರ ಇವಾಗ ಮಾಡ್ಕೊಂಡ್ರೆ ಏನಿರಲ್ಲ ಅಲ್ಲಿ ಇವರೇ ಹೇಳಿದ್ರು ಸ್ವತಃ ನನ್ನ ಕಮಿಷನರ್ ಅವರು ಅದು ನಾನು ಮತ್ತೆ ಹೇಳಕ್ಕೆ ಇಷ್ಟಪಡ್ತೇನೆ ಸ್ಪಷ್ಟವಾಗಿ ಹೇಳ್ತೇನೆ ನಂದು ಯಾವ ಆಸ್ತಿ ಇಲ್ಲ ಅಲ್ಲಿ ನಂದು ಆಸ್ತಿ ಏನಿಲ್ಲ ಆ ಅಂಗಡಿ ಮಾಲೀಕರು ಯಾರಿದ್ದಾರೆ ಅವ್ರಿಗೆ ಬಿಟ್ಟಿರುವಂಥ ವಿಚಾರ ಅವ್ರೇನ ಕಾನೂನು ಹೋರಾಟ ಮಾಡಬೇಕು ಬಿಡಬೇಕು ಅನ್ನೋದು ಅವ್ರಿಗೆ ಬಿಟ್ಟಿರುವಂಥದ್ದು ಇದೆ ಎಮ್ ಜಿ ರೋಡಲ್ಲಿ ನಮ್ಮ ನೆಂಟ್ರಲ್ ಪ್ರಾಪರ್ಟಿಗಳಿದೆ ಆ ಸಮಯದಲ್ಲಿ ಅದೇ ರೀತಿ ಏನನ್ನ ಮುಂದುವರ್ಸ್ತಿದ್ರೆ ಕಾನೂನು ರೀತಿಯಲ್ಲಿ ಹೋರಾಟವನ್ನು ಮಾಡ್ತೀವಿ ಕಾನೂನು ರೀತಿಯಲ್ಲಿ ಅದೇನು ಮಾಡಬೇಕು ನಾವು ಮಾಡ್ತೀವಿ